ಸ್ನೇಹಿತರೆ, ಸೌಜನ್ಯ ಕೇಸ್ ಸೌಜನ್ಯ ಕೇಸ್ನ ವಿಚಾರವಾಗಿ ಹಲವಾರು ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ನೋಡ್ತಾ ಬಂದಿದ್ದೀರಾ. ಕುಡ್ಲಾ ರ್ಯಾಂಪೇಜ್ ಆಗಿರ್ಬೋದು, ಥರ್ಡ್ I ಸೇರಿ ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ಈ ಒಂದು ಪ್ರಕರಣದ ಬಗ್ಗೆ ಇಂಚಿಂಚಾಗಿ ಮಾಹಿತಿಯನ್ನು ಕೊಟ್ಟಿದ್ದರು. ಕೆಲವೊಂದಿಷ್ಟು ವಿಡಿಯೋಗಳನ್ನು ಅವರು ಡಿಲೀಟ್ ಮಾಡಬೇಕಾಗಿ ಅಂತ ಪರಿಸ್ಥಿತಿ ಕೂಡ ಬಂದಿತ್ತು. ಅದಾದ ನಂತರ ಇತ್ತೀಚೆಗೆ ಕಳೆದ ಒಂದು ವಾರದಿಂದ ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಸಮೀರ್ ಎಮ್ ಡಿ ಅನ್ನುವಂಥ ಯೂಟ್ಯೂಬರ್ ಮಾಡಿದಂಥ ವಿಡಿಯೋ ತುಂಬಾ ಒಂದು ವೈರಲನ್ನು ಪಡೀತು. ಕೋಟಿಗಟ್ಟಲೆ ವ್ಯೂವನ್ನು ಪಡೆದಂಥ ಈ ಒಂದು ವಿಡಿಯೋ ತುಂಬಾ ಒಂದು ಏನೋ ವೈರಲ್ ಆಯಿತು ಅಂತಲೇ ಹೇಳ್ಬೋದು. ಈ ಒಂದು ಸುದ್ದಿ ಎಲ್ರಿಗೂ ಕೂಡ, ಕರ್ನಾಟಕದಾದ್ಯಂತ ಎಲ್ರಿಗೂ ಕೂಡ ಒಂದು ಮನಸ್ಸಿಗೆ ಮುಟ್ಟುವಂತೆ ಎ ಐ ತಂತ್ರಜ್ಞಾನವನ್ನು ಯೂಸ್ ಮಾಡಿ ಸಮೀರ್ ಎಮ್ ಡಿ ಅವರು ಮಾಡಿದರು. ಇದ್ರ ಜೊತೆಗೆ ಹಲವಾರು ಕನ್ನಡ ಯೂಟ್ಯೂಬರ್ಸ್ಗಳು, ಅಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು ಕೂಡ ತಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಇದ್ರ ಬಗ್ಗೆ ವಿಡಿಯೋನ ಮಾಡಿ ಹರಿಬಿಟ್ಟಿದ್ರು. ಇದು ಒಂದು ರೀತಿ ಕರ್ನಾಟಕದ ಒಂದು ಯೂಟ್ಯೂಬ್ ಲೋಕದಲ್ಲಿ ಸಂಚಲನ ಮೂಡಿಸಿದಂಥ ವಿಡಿಯೋ ಅಂತಲೇ ಹೇಳ್ಬೋದು, ಹಾಗೂ ಸುದ್ದಿ ಕೂಡ. ಈ ಒಂದು ಸುದ್ದಿ ಈಗ ರಾಜ್ಯಾದ್ಯಂತ ವೈರಲ್ ಆಗಿದೆ ನಿಜ, ಆದರೆ ದೇಶಾದ್ಯಂತ ಈ ಒಂದು ಸುದ್ದಿಯನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಮಾತುಗಳು ಅಥವಾ ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಹಾಗಾದರೆ ಹೇಗೆ ನಾವು ಈ ಒಂದು ವಿಡಿಯೋವನ್ನು ಗ್ಲೋಬಲಿ ಅಂದರೆ ದೇಶಾದ್ಯಂತ ಹರಡಿಸ್ಬೋದು ಅನ್ನೋದರ ವಿಚಾರವಾಗಿ ಈಗ ತುಂಬ ಜನರು ದೇಶದ ಒಂದು ದೊಡ್ಡ ಯೂಟ್ಯೂಬರ್ ಆದಂತಹ ಧ್ರುವ್ ರಾಟಿ ಅವರ ಒಂದು ಅಕೌಂಟ್ನಲ್ಲಿ ಹೋಗಿ ಅವರ ಒಂದು ವಿಡಿಯೋ ಕೆಳಗಡೆ what I mean comment ಸೆಕ್ಷನ್ನಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಅವರ ಬಗ್ಗೆ ವಿಡಿಯೋನ ಮಾಡಿ ಅಂತ ಅವ್ರಿಗೆ ದುಡ್ಡು ಕೂಡ ಹಾಕ್ತಾ ಇದ್ದಾರೆ. ಅದಕ್ಕೆ ಪ್ರೂಫನ್ನು ನೀವು ಈ ಒಂದು ಸ್ಕ್ರೀನ್ಶಾಟ್ಸ್ನಲ್ಲಿ ನೀವು ನೋಡ್ಬೋದು. ತುಂಬ ಜನರು ಅವರ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಹೋಗಿ ರೀಸೆಂಟಾಗಿ ಅಪ್ಲೋಡ್ ಆದಂತಹ ವಿಡಿಯೋಗಳ ಕಾಮೆಂಟ್ ಸೆಕ್ಷನಲ್ಲಿ ಅವ್ರಿಗೆ ದುಡ್ಡನ್ನು ಹಾಕಿ ನಾವು ಈ ಒಂದು ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ಬಗ್ಗೆ ಕೇಸ್ನ ಬಗ್ಗೆ ವಿಡಿಯೋನ ಮಾಡಿ ಹಾಕಿ ಇದು ಗ್ಲೋಬಲಿ ಸೌಂಡ್ ಆಗಬೇಕು, ಸುದ್ದಿ ಆಗಬೇಕು ಅನ್ನುವಂಥ ಒಂದು ಕಾಮೆಂಟ್ಸ್ಗಳನ್ನು ಧ್ರುವ್ ರಾಟಿ ಅವರ ಒಂದು ವಿಡಿಯೋಸ್ಗಳ ಕೆಳಗಡೆ ಹಾಕ್ತಾ ಇದ್ದಾರೆ. ಸೊ ಧ್ರುವ್ ರಾಟಿ ಅವರು ಕೂಡ ದೇಶದ ನಂಬರ್ ಒನ್ ಯೂಟ್ಯೂಬರ್, ಎಂತೆಂಥ ದೊಡ್ಡ ತಲೆಗಳನ್ನು ಎದುರು ಹಾಕ್ಕೊಂಡು ವಿಡಿಯೋ ಮಾಡಿದಂಥ ಒಬ್ಬ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಈ ಒಂದು ಎಲೆಕ್ಷನ್ ಟೈಮ್ನಲ್ಲಿ ಒಂದು ಪಕ್ಷದ ಒಂದು ವೋಟ್ಸ್ಗಳನ್ನು ಕಡಿಮೆ ಮಾಡುವಲ್ಲಿ ತುಂಬಾ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು ಅಂತಲೇ ಹೇಳ್ಬೋದು. ಸೊ ಈ ರೀತಿಯ ಒಂದು ವಿಡಿಯೋಗಳನ್ನು ಮಾಡುವಂಥ ಧ್ರುವ್ ರಾಟಿ ಅವರಿಗೆ ಈ ಒಂದು ಸೌಜನ್ಯ ಕೇಸ್ನ ಒಂದು ಸುದ್ದಿಯನ್ನು ಕೊಟ್ಟರೆ ಅವರಿಗೆ ಯಾವ ರೀತಿ ಪ್ರೆಸೆಂಟ್ ಮಾಡ್ತಾರೆ, ಸೊ ದೇಶಾದ್ಯಂತ ಈ ಒಂದು ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ಒಂದು ಸ್ಲೋಗನ್ ಕೇಳಿ ಬರುತ್ತಾ ಅಥವಾ ಸೊ ಮರು ತನಿಖೆಗೆ ಈ ಒಂದು ಕೇಸನ್ನು ಕೊಡಲಾಗುತ್ತಾ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಸೊ ನಿಮಗೂ ಕೂಡ ನಿಜವಾಗ್ಲೂ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಇದ್ದರೆ ಅಥವಾ ಈ ಒಂದು ಕೇಸನ್ನು ರೀಇನ್ವೆಸ್ಟಿಗೇಷನ್ ಅಂದರೆ ಮರು ತನಿಖೆ ಮಾಡಬೇಕು ಅನ್ನುವಂಥ ನಿಮ್ಮ ಆಸೆ ಕೂಡ ಇದ್ದರೆ ನೀವು ಈ ಒಂದು ದೇಶದ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು ಏನಿದ್ದಾರೆ, for example Dhruv Rathee documentary video ಮಾಡುವಂಥ ಧ್ರುವ್ ರಾಟಿ ಅವರ ಒಂದು ಗಮನಕ್ಕೆ ತೆಗೆದುಕೊಂಡು ಬರಬೇಕು. ಅವರ ಒಂದು ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ಹ್ಯಾಶ್ ಟ್ಯಾಗ್ ಜಸ್ಟಿಸ್ ಫಾರ್ ಸೌಜನ್ಯ ಅಂತನಾದರೂ ಹಾಕಿ ಅಥವಾ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿ ಅಂತನಾದರೂ ಹಾಕಿ. ಸೊ ಈ ರೀತಿ ಮಾಡೋದ್ರಿಂದ ಧ್ರುವ್ ರಾಟಿ ಅವರ ಗಮನಕ್ಕೆ ಕೂಡ ಬರ್ಬೋದು. ಅವರು ಈ ಒಂದು ಕೇಸನ್ನು ತಗೊಂಡು ವಿಡಿಯೋ ಮಾಡಿ ಹಾಕಿದರೆ ಇದು ಒಂದು ರೀತಿಯಲ್ಲಿ ನ್ಯಾಷನಲ್ ವೈಡ್ ನ್ಯೂಸ್ ಆಗೋದಂತೂ ಗ್ಯಾರಂಟಿ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.